Hi guys, welcome back to Sonuvlogsworld. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಿನ್ನೆ, ಸಾರಿ, ಇವತ್ತು ಬೆಳಿಗ್ಗೆ ನಾವು 6 ಗಂಟೆಗೆ ನಿದ್ದೆ ಮಾಡಿದ್ವಿ. ಅವ್ರಿಗೆ ಡ್ಯೂಟಿಯಿಂದ ಬರಲಿಕ್ಕೆ 2:30 ಆಗಿತ್ತು. ನಂತರ ಸ್ವಲ್ಪ ಹೊತ್ತು ಮಾತಾಡಿದ್ವಿ ನಾವು. ಇರತ್ತಲ್ವಾ ಒಂದು 6 hours, 6 to 7 hours ಸ್ವಲ್ಪ ದೂರ ಇದ್ದಿದ್ರು ಕೂಡ ಅಲ್ಲೇನಾಗತ್ತೆ ಇಲ್ಲೇನಾಗತ್ತೆ ಎಲ್ಲ ಕೂಡ ಹೇಳಬೇಕಾಗತ್ತೆ. ಹೇಳಬೇಕಂದ್ರೆ ನಾವು ಶೇರ್ ಮಾಡ್ಕೊಳ್ತೀವಿ. ಹಾಗೆ ನಂತರ ಒಂದು ಒಳ್ಳೆ ಒಂದು ಇಂಟ್ರೆಸ್ಟಿಂಗ್ ಮೂವಿ ನೋಡಿದ್ವಿ. ಮೂವಿ ಕಂಪ್ಲೀಟ್ ಆಗಲಿಕ್ಕೆ 5:45 ಆಗಿತ್ತು. ನಿದ್ದೆ ಮಾಡೋ ತನಕ 6 ಗಂಟೆ ಆಯಿತು. ಹಾಗೆಯೇ ಇವತ್ತು 2 ಗಂಟೆ ಅಥವಾ 3 ಗಂಟೆಗೆ ಎದ್ದೋದಾಗಿತ್ತು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಅವರ ಅಕ್ಕ ಫೋನ್ ಮಾಡಿದರು ಹೀಗೆ ಮಾತಾಡಲಿಕ್ಕೆ. ಸೊ ಅದಕ್ಕೋಸ್ಕರ ಎಚ್ಚರ ಆಯಿತು. ಸೊ ಅಷ್ಟೇ, ಎದ್ದ ತಕ್ಷಣ ಲೈಟಾಗಿ ಒಂದು ಬ್ರೇಕ್ಫಾಸ್ಟನ್ನು ಮಾಡಿದ್ವಿ. ನಂತರ ಬಿರಿಯಾನಿ ಕುಕ್ಕರಲ್ಲಿ ನಾನು ಪುಲಾವ್ ಅಂತ ಕೂಡ ತಿಳ್ಕೊಳ್ಬೋದು. ಏನು ಮಾಡಿದ್ದೀನಿ ನನಗೆ ಗೊತ್ತಿಲ್ಲ.
Oh my God! Wow!
But ಏನೋ ಒಂದು ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ, ನೋಡಬೇಕು ಯಾವ ಥರ ಆಗಿದೆ ಅಂತ. ಕುಕ್ಕರಲ್ಲಿ ಅಡುಗೆ ಮಾಡ್ತಾ ಇರುವಾಗ ಎಲ್ಲ ಚಿಲ್ಲಿ ಪೌಡರ್ ಎಲ್ಲ ಕೆಳಗೆ ಬಿದ್ದು ಫುಲ್ಲು ಅಂದರೆ ಫುಲ್ ಕೆಲಸ ಎಲ್ಲ ಶೂ ಒಳಗೆಲ್ಲ ಬಿದ್ದು ಶೂ ಕ್ಲೀನ್ ಮಾಡಿ ಅದು ಇದು ಫುಲ್ ಕೆಲಸದಲ್ಲೇ ಇದ್ದಾರೆ. ಹಾಗೆ ನಾನು ಕೂಡ ನನ್ನ ಹಸ್ಬೆಂಡ್ ಕೂಡ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಅವರು ಕೂಡ ಫ್ರೆಶ್ ಅಪ್ ಆದರು. ಇವಾಗ ಬೆಡ್ ಕವರ್ ಒಂದು ಮಾಡಲಿ, ಬೆಡ್ಡನ್ನು ಕವರ್ ಒಂದು ಮಾಡಲಿಕ್ಕಿದೆ. ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಲಿಕ್ಕೆ ಹೋಗ್ತೀನಿ. ಹಾಗೆ ಇವತ್ತು ಊಟಕ್ಕೆ ಚಿಕನ್ ಪುಲಾವ್, ಬಿರಿಯಾನಿ ಏನು ಬೇಕಾದರೂ ತಿಳ್ಕೊಳ್ಬಹುದು. ಹಾಗೆ ಪೆಪ್ಪರ್ ಚಿಕನ್ ಆ ಥರ ಒಂದು ಸ್ವಲ್ಪ ಚಿಕನನ್ನು ಮಾಡಿದ್ದೀನಿ. ಅದು ಇವಾಗ ತಿನ್ಲಿಕ್ಕಂತ ಅಲ್ಲ, ನಂತರ ತಿನ್ನಲಿಕ್ಕೆ ಈವ್ನಿಂಗ್ ಟೈಮಲ್ಲಿ, because ನಾವು ಚರ್ಚಿಗೆ ಹೋಗ್ತೀವಲ್ವ, ಅದಕ್ಕೋಸ್ಕರ.
ಚಿಕನ್ ಡ್ರೈ ಆಗಿ ಮಾಡಿಲ್ಲ, ಚಪಾತಿ ಜೊತೆ ತಿನ್ನಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ನೀರಾಗಿ ಇಟ್ಟಿದ್ದೀನಿ. ಹಾಗೆ ಮತ್ತೊಂದು ಸೈಡಲ್ಲಿ ಚಿಕನ್ ಪುಲಾವ್ ಬಿರಿಯಾನಿ ಅಂತ ಕೂಡ ಹೇಳ್ಬೋದು. ಹಾಗೆ ಪಾತ್ರೆ ಎಲ್ಲ ಕ್ಲೀನ್ ಆಗಿದೆ. ನಂತರ ಇಲ್ಲೇ ಅದು ಫುಲ್ಲು ಚಿಲ್ಲಿ ಪೌಡ್ರನ್ನು ಬಿದ್ದದ್ದು ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಹಾಗೆ ಶೂ ಒಳಗೆಲ್ಲ ಬಿದ್ದದ್ದೆಲ್ಲ ನಾವು ಕ್ಲೀನ್ ಮಾಡಿದ್ವಿ, ವಾಶ್ ಮಾಡಿದ್ವಿ. ಒಂದು ಕೆಲಸ ಮಾಡಿ ಮತ್ತೊಂದು ಕೆಲಸ ಆಯಿತು. ಹಾಗೆ ಶೂ ಕೂಡ ಕ್ಲೀನ್ ಆಯಿತು, ಒಳ್ಳೆಯದಾಯಿತು. ಹಾಗೆ ಇದೇ ಬಾಕ್ಸಲ್ಲಿ ನಾವು ಚಪ್ಪಲಿ ಎಲ್ಲ ಇಡ್ತೀವಿ. ಚಿಲ್ಲಿ ಪೌಡ್ರೆಲ್ಲ ಬಿದ್ದಿದೆ ನೋಡಿ. ಹಾಗೆ ನಮ್ಮ ಎದುರುಗಡೆ ಈ ಥರ ಪ್ಲಾಂಟ್ ಇದೆ.
ಬೆಡ್ ನೀವು ಮಾಡ್ತೀರಾ ಅಥವಾ ನಾ ಮಾಡಲಿ?
ನಾನಂತೂ ಮಾಡಲ್ಲಪ್ಪ, ಅದು ನಿನ್ನ ಕೆಲಸ ನೀನೇ ಮಾಡು.
ಪ್ಲೀಸ್.
ನನ್ನ ಹತ್ರ ಆಗೋದಿಲ್ಲ.
ಹಾಂ.
ಇಲ್ಲ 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 ಇಲ್ಲ, ನಾನು ಎದ್ದು ಹೋಗ್ತೀನಿ.
ಮಾಡಲ್ವಂತೆ ಬೆಡ್ ಕವರ್. ಹಾಗೆ ನಾನು ಮಾಡ್ತೀನಿ, ಯಾಕಂದರೆ ಅವರು ಕೂಡ ತುಂಬ ಟಯರ್ಡ್ ಆಗಿದ್ದಾರೆ. ಫುಲ್ ಕೆಲಸ ಮಾಡಿ ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿದ್ದಾರಲ್ವ, ಮತ್ತೆ ಬೇಡ ಅವರಿಗೆ ಕೆಲಸ ಮಾಡೋದು. ಓಕೆ, ನಾನು ಕೂಡ ಬೆಡ್ ಮಾಡ್ತೀನಿ ಬೇಗ ಬೇಗ. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗ್ತೀನಿ. ಇವತ್ತು ಚರ್ಚಿಗೆ ಕೂಡ ಹೋಗ್ಲಿಕ್ಕಿದೆ, ನಂತರ ಊಟ ಮಾಡುವಲ್ಲ. ಜಸ್ಟ್ ತುಂಬ ಹಸಿವಾಗ್ತಾ ಇತ್ತು. ನಾವು ಬ್ರೇಕ್ಫಾಸ್ಟ್ ಮಾಡಿದರೂ ಕೂಡ ಸ್ವಲ್ಪ ಹಸಿವಾಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಬನಾನಾ ಶೇಕನ್ನು ಮಾಡಿದ್ವಿ.
ಇವಾಗ ಹಸು ಆಗ್ತಾ ಇಲ್ಲ ಅಲ್ಲ?
ಇಲ್ಲ.
ಇವಾಗ ಊಟ ಮಾತ್ರ ಹಾಗೆ ಇರಬಾರ್ದು. ಗೊತ್ತಿಲ್ಲ ಹೇಗಾಗತ್ತೆ ಅಂತ, ನಂತರ ಓಪನ್ ಮಾಡುವ. ವಿಸಿಲ್ 3 ವಿಸಿಲನ್ನು ಹಾಕಿ ಇಟ್ಟಿದ್ದೀನಿ, ನೋಡಬೇಕು ಯಾವ ಥರ ಆಗತ್ತೆ.
ಮೆಟ್ರಸ್ಸಿಗೆ ಡೈರೆಕ್ಟಾಗಿ ಬೆಡ್ ಕವರ್ ಹಾಕಿಲ್ಲ, ಫಸ್ಟ್ ಕವರನ್ನು ಹಾಕಿದ್ದೀವಿ, ಆನಂತರ ಬೆಡ್ ಕವರನ್ನು ಹಾಕ್ತೀವಿ. ಹಾಗೆ ಸ್ವಲ್ಪ ಡಸ್ಟ್ ಮಾಡ್ತಾ ಇದ್ದೀನಿ, ಏನಾದರೂ ಡಸ್ಟ್ ಇದ್ದಿದ್ರೆ ಅಂತ. ಹಾಗೆ ಸ್ವಲ್ಪ ಟೈಟ್ ಕೂಡ ಮಾಡ್ಕೊಳ್ತಾ ಇದ್ದೀನಿ ಕವರನ್ನು, ಟೈಟ್ ಕೂಡ ಆಯಿತು. ಹಾಗೆ ಬೆಡ್ ಕವರ್ ಇವಾಗ ಹಾಕ್ತೀನಿ. ವಾರಕ್ಕೆ ಒಂದು ಸಲ ನಾವು ಬೆಡ್ ಕವರನ್ನು ಚೇಂಜ್ ಮಾಡ್ತೀವಿ. 2 ಬೆಡ್ ಕವರ್ ಇದೆ, ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಒಂದು ವಾಶ್ ಮಾಡೋದನ್ನು ನೀವು ನೋಡಿರ್ಬೋದು. ಹಾಗೆ ಇದನ್ನು ಇವಾಗ ಹಾಕ್ತಾ ಇದ್ದೀನಿ.
ಆಯ್ತಾ?
ಹಾಂ, ಆಯಿತು. ಪಿಲ್ಲೋ ಕವರ್ ಅಂತ ಹಾಕಿದರೆ ಆಯಿತು. ನಂತರ ಹಾಕ್ತೀನಿ, ಅಥವಾ ನೀವು ಹಾಕಿ. ಓಕೆ, ನಾನು ಸ್ನಾನ ಮಾಡ್ಲಿಕ್ಕೆ ಹೋಗ್ತೀನಿ.
ಓಕೆ. Okay.
Bed is ready. ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ವಿಡಿಯೋನ ತೆಗಿಲಿಕ್ಕೂ ಕೂಡ ಮರ್ತೋದೆ. ಊಟ ಆಯಿತು ನೋಡಿ, ಇವರು ಪ್ಲೇಟ್ ತೊಳೆದಾಯಿತು. ಹಾಗೆ ಈ ಥರ ಬಿರಿಯಾನಿ ಆಗಿದೆ, ನೋಡ್ತಾ ಇರ್ಬೋದು. ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇಲ್ಲ, ಆದರೆ ನಿಜವಾಗ್ಲೂ ತುಂಬಾ ಟೇಸ್ಟಾಗಿ ಬಂದಿತ್ತು. ನನ್ನ ಅಮ್ಮ ಇದೇ ಥರ ಮಾಡ್ತಾರೆ, ಬಟ್ ಅವ್ರ ಹತ್ರ ರೆಸಿಪಿ ಕೇಳಿಲ್ಲ, ನನ್ನದೇ ಅಂದಾಜದಲ್ಲಿ ಮಾಡೋದಾಗಿತ್ತು. ಬಟ್ ತುಂಬ ಚೆನ್ನಾಗಿ ಬಂತು. 3 ವಿಸಿಲನ್ನು ತೆಗೆದಿದ್ದೆ, ನೀರು ಇರಲಿಲ್ಲ. ಸ್ವಲ್ಪ ಹೊತ್ತು ನೀವು ನೋಡಿ, ಸ್ವಲ್ಪ ಸ್ವಲ್ಪ ರೈಸ್ ಸ್ವಲ್ಪ ಗಟ್ಟಿಯಾಗಿಯೇ ಇತ್ತು. ನಂತರ ಮತ್ತೆ ಸ್ವಲ್ಪ ನೀರನ್ನು ಹಾಕೊಂಡು ಮತ್ತೊಂದು ವಿಸಿಲನ್ನು ತೆಗೆದ ನಂತರ ಸರಿ ಆಯಿತು. ಇವರು ಟೇಸ್ಟ್ ಮಾಡಿದ ತಕ್ಷಣವೇ ಹೇಳಿದ್ರು ಬಿರಿಯಾನಿ ಸೇಮ್ ಅಮ್ಮನ ಥರ ಆಗಿದೆ ಅಂತ. ಅಮ್ಮ ಕೂಡ ಇದೇ ಥರ ಮಾಡ್ತಾರೆ. ಅಮ್ಮನಿಗೆ ಲೇಯರ್ ಲೇಯರ್ ಆಗಿ ಮಾಡ್ಲಿಕ್ಕೆ ಬರಲ್ಲ, ಇದೇ ಎಲ್ಲ ಹಾಕೊಂಡು ಒಂದೇ ಸಲ ಕುಕ್ಕರಲ್ಲಿ ಹಾಕಿ ವಿಸಿಲ್ ಮಾಡೋದು. ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಫಸ್ಟ್ ಟೈಮ್ ಮಾಡಿದ್ದು ತುಂಬ ಚೆನ್ನಾಗಾಯಿತು. ಎಕ್ಸೆಪ್ಟೇಷನ್ ಇರಲಿಲ್ಲ ಈ ಥರ ಆಗುತ್ತೆ ಅಂತ. ರಾಯ್ತ ಮಾಡಿಲ್ಲ, because ಇದು ಇರಲಿಲ್ಲ ನಮ್ಮ ಹತ್ರ,
ಕುಕುಂಬರ್.
ಸೊ ಅದಕ್ಕೋಸ್ಕರ ಮಾಡಿಲ್ಲ. ಪ್ಲೇನ್ ದಹಿಯಲ್ಲಿ ಊಟ ಮಾಡಿದ್ವಿ. ಊಟ ತುಂಬ ಚೆನ್ನಾಗಾಗಿತ್ತು.
ಊಟ ತುಂಬ ಹೆವಿ ಆಯಿತು. ಹಾಗೆ ನಿದ್ದೆ ಕೂಡ ಬರ್ತಾ ಇದೆ ತುಂಬ ಜೋರಾಗಿ. ಇವಾಗ ಹೋಗ್ಲಿಕ್ಕಿದೆ. ಜಸ್ಟ್ ಅವ್ರು ವಾಕಿಂಗ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಫುಲ್ ಹೆವಿ ಆಗಿದೆ ಅಂತೆ ಊಟ. ಸೊ ಜಸ್ಟ್ ವಾಕ್ ಮಾಡ್ಕೊಂಡು ಬರ್ತೀನಿ, ಅಲ್ಲಿ ತನಕ ರೆಡಿ ಆಗು ಅಂತ ಹೇಳಿದ್ದಾರೆ. ನಾನು ರೆಡಿ ಆಗಿಲ್ಲ, ಹೀಗೆ ಕೂತ್ಕೊಂಡಿದ್ದೀನಿ. ಹಾಗೆ ನಿದ್ದೆ ಕೂಡ ಮತ್ತು ಜೋರಾಗಿ ಬರ್ತಾ ಇದೆ. ಹಾಗೆ ಇವತ್ತು ಹೋಗಲೇಬೇಕು ನಮಗೆ ಚರ್ಚಿಗೆ, because ನಾಳೆ ಅವರಿಗೆ ಕೆಲಸ ಉಂಟು, ಅದಕ್ಕೋಸ್ಕರ ಅವರು ಚರ್ಚಿಗೆ ಹೋಗ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು. ಇವತ್ತು ಹೋಗಲಿಕ್ಕಿದೆ. ವಾರಕ್ಕೆ ಒಂದು ಸಲನಾದರೂ ನಾವು ಅಟೆಂಡ್ ಮಾಡೇ ಮಾಡ್ತೀವಿ. ಒಂದೊಂದು ಸಲ ವಾರಕ್ಕೆ 2 ಸಲನಾದರೂ ಆಗುತ್ತೆ. ಬಟ್ ಒಂದು ಟೈಮ್ ಅಂತೂ ಕನ್ಫರ್ಮ್ ಅಟೆಂಡ್ ಮಾಡೇ ಮಾಡ್ತೀವಿ ನಾವು ಚರ್ಚಲ್ಲಿ. ಹಾಗೆ ರೆಡಿ ಆಗ್ಲಿಕ್ಕೆ ಉಂಟು, ನಿದ್ದೆ ಬರ್ತಾ ಇದೆ. ಒಂದು ಜಾಸ್ತಿ ನಾವು ನಿದ್ದೆ ಮಾಡ್ತೀವಲ್ವ ರಾತ್ರಿ ಬೆಳಿಗ್ಗೆ ಅಂತ, ಎಲ್ಲ ಟೈಮಲ್ಲೂ ನಾನು ಜಾಸ್ತಿ ನಿದ್ದೆನೇ ಮಾಡ್ತಾ ಇರೋದು. ಬೇಜಾರು ಬರುತ್ತೆ ಏನು ಮಾಡೋದು ಅಂತ. ಹಾಗೆ ಇವತ್ತು ಒಂದು 5 ಅವರ್ಸ್ ನಿದ್ದೆ ಮಾಡೋದಷ್ಟೇ, ಅದಕ್ಕೋಸ್ಕರ ತುಂಬ ಜೋರಾಗಿ ನಿದ್ದೆ ಬರ್ತಾ ಇದೆ. ರೆಡಿ ಆಗ್ತೀನಿ. ಅವ್ರು ಬರೋ ತನಕ ರೆಡಿ ಆಗು ಅಂತ ಹೇಳಿದ್ದಾರೆ. ಅವ್ರ ಬಟ್ಟೆ ಕೂಡ ತೆಗೆದಿಡು ಅಂತ ಹೇಳಿದ್ದಾರೆ. ಫ್ರೆಶ್ ಅಪ್ ಆಗಿ ನಂತರ ರೆಡಿ ಆಗಬೇಕು. ಅದಕ್ಕೋಸ್ಕರ ವಾಕಿಂಗ್ ಎಲ್ಲ ಮಾಡ್ಕೊಂಡು ಬಂದಾಗ ತುಂಬ ಬೆವರು ಬೆವರಾಗಿರುತ್ತಲ್ವ, ಆ ಟೈಮಲ್ಲಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಎಕ್ಸಸೈಸ್ ಅವೆಲ್ಲ ಮಾಡಿದ ನಂತರ ಸ್ನಾನ ಮಾಡಲೇಬೇಕು, ಇಲ್ಲ ಅಂತ ಹೇಳಿದರೆ ಸ್ಕಿನ್ ಅಲರ್ಜಿ ಎಲ್ಲ ಆಗುತ್ತೆ. Because ಬಂದರು. ಜಸ್ಟ್ ಒಂದು 5 ನಿಮಿಷ ಅವ್ರು ಬಂದ ತಕ್ಷಣ 5 ನಿಮಿಷ ಸ್ವಲ್ಪ ರೆಸ್ಟ್ ತಗೊಂಡೆ. ನಂತರ ಫಟಾಫಟ್ ಅಂತ ರೆಡಿ ಆದ್ವಿ. ಇಬ್ಬರದ್ದು same colour T shirt, but ಇದರಲ್ಲಿ ಸ್ವಲ್ಪ ಡಾರ್ಕ್ ಕಾಡ್ತಾ ಇದೆ.
ಇದು ಲೈಟ್, ಇದು ಡಾರ್ಕ್.
ಹಾಂ, ಬಟ್ ಹೀಗೆ ನೋಡಲಿಕ್ಕೆ ಸರಿಯಾಗಿ ಮ್ಯಾಚ್ ಆಗ್ತಾ ಇದೆ ಅವ್ರ ಟಿ ಶರ್ಟನ್ನು.
ಆದ್ರೂ ಸ್ವಲ್ಪ ಇದು ಡಾರ್ಕೇ ಇದೆ.
ಹಾಂ, ಸ್ವಲ್ಪ ಜಾಸ್ತಿ ಇಲ್ಲ, ಬಟ್ ಇದರಲ್ಲಿ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದೆ. ಹಾಗೆ ಇವರು ಈ ಥರ ಟಿ ಶರ್ಟನ್ನು ಹಾಕಿದಾರಂತ ನನಗೂ ಕೂಡ ನೆನಪಾಯಿತು, ನನ್ನ ಹತ್ರ ಕೂಡ ಇದೆ ಅಂತ. ಸೊ ಅದನ್ನು ಕೂಡ ಹಾಕ್ಕೊಂಡೆ. ಹಾಗೆ ಚರ್ಚಿಗೆ ಹೋಗ್ತಾ ಇದ್ದೀವಿ. ಮಾರ್ಕೆಟಿಂಗ್ ತುಂಬಾ ಮಾಡಲಿಕ್ಕಿದೆ ಇವತ್ತು. ಏನು ಕೂಡ ವೆಜಿಟೇಬಲ್ಸ್ ಇಲ್ಲ, ಹಾಗೆ ಅಕ್ಕಿ ವೈಟ್ ಕೂಡ ಇಲ್ಲ, ಬ್ರೌನ್ ಕೂಡ ಇಲ್ಲ.
ನೆನ್ಪು ಮಾಡಿದ್ದಕ್ಕೆ ಒಳ್ಳೇದಾಯ್ತು.
ಹೌದು, ಅದನ್ನು ತಗೊಳ್ಳಿ. ಬಟ್ ಚಪಾತಿ ಹಿಟ್ಟು ಇದೆ, ಒಂದು ವಾರ ಸಾಕಾಗುತ್ತೆ. ನೆಕ್ಸ್ಟ್ ವೀಕ್ ತೊಗೊಳ್ಳಲ್ವ ಅಲ್ಲ.
ಓಕೆ ಓಕೆ.
ಹಾಗೆ ಅಷ್ಟೇ. ಮೊದಲು ಪೂಜೆಗೆ ಹೋಗ್ತೀವಿ. ಇವತ್ತು ಇಂಗ್ಲೀಷ್ ಪೂಜೆನೇ, ಕೊಂಕಣಿ ಇಲ್ಲ. ನೆಕ್ಸ್ಟ್ ಒಂದು ವಾರ ಬಿಟ್ಟು ಒಂದು ವಾರ ಇರುತ್ತೆ. ಬಟ್ ಲಾಸ್ಟ್ ಟೈಮ್ ನಾವು ಒಂದು ಕೂಡ ಸ್ಕಿಪ್ ಮಾಡಿರಲಿಲ್ಲ ಕೊಂಕಣಿ ಪೂಜೆ. ಬಟ್ ಈ ಸಲ ಫುಲ್ ಅಂದರೆ ಫುಲ್ ಮಿಸ್ ಮಾಡ್ಕೊಂಡಿದ್ದೀವಿ. ಒಂದೇ ಸಲ ನಾವು ಹೋದದ್ದು ಕೊಂಕಣಿ ಪೂಜೆಗೆ, ನನಗೆ ಗೊತ್ತಿರೋ ಪ್ರಕಾರ.
ಹಾ,
ಹಾಗೆ ಹೊರಡ್ತೀವಿ, ಕೂತ್ಕೊಳ್ತೀವಿ. ಇವಾಗ ಸೆಕೆ ಸ್ಟಾರ್ಟ್ ಆಗಿದೆ ಇಲ್ಲಿ. ತುಂಬಾ ಟ್ರಾಫಿಕ್ ಕ್ಲಿಯರ್ ಆಗಿದೆ, ಬೇಗನೆ ರೀಚ್ ಆಗಿದ್ದೀವಿ ನಾವು ಇವತ್ತು.
ಹೌದೌದು.
ಫುಲ್ ಅಂದರೆ ಫುಲ್ ಬೇಗ. ಎಕ್ಸೆಪ್ಟೇಷನ್ ಇರಲೇ ಇರಲಿಲ್ಲ ಇಷ್ಟು ಬೇಗ ನಾವು ರೀಚ್ ಆಗ್ತೀವಿ ಅಂತ. ಹಾಗೆ
ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಯಾಕೆಂದ್ರೆ ನಾವು ಮ್ಯಾಕ್ಸಿಮಮ್ ಆಗಿ ಇದೇ ಲೊಕೇಶನ್ ಅಲ್ಲಿ ಸ್ಟ್ರಕ್ ಆಗ್ತಿದ್ವಿ.
ಹೌದು ಹೌದು ಹೌದು
ಹಾಗೆ ಅಲ್ಲೇ ಕೂಡ ನಾವು ವಿಡಿಯೋ ತೆಗಿತಾ ಇದ್ವಿ, ನಾವು ಟ್ರಾಫಿಕ್ ಅಲ್ಲಿ ಇದ್ದೀವಿ ಅಂತ.
ಹೌದು ಹೌದು ಹೌದು, ಸನ್ಸೆಟ್ ಕೂಡ ಆಗ್ತಿತ್ತು.
ಸೊ ಹಾ,
<laughs> ಹಾಗೆ ಫುಲ್ ಏನಂತಾರೆ, ಫ್ರೀ ಇದೆ, ಓಪನ್ ಇದೆ.
ಫುಲ್ ಫ್ರೀ ಇದೆ, ಓಪನ್. 6:30ಗೆ ಅವ್ರದ್ದೇನೋ ಇಫ್ತಾರ್ ಇದೆ.
ಹಾಂ ಹೌದು.
ಸೊ ಅಷ್ಟರೊಳಗೆ ಅವರು ರೀಚ್ ಆಗಬೇಕು ಎಲ್ಲೆಲ್ಲ ಇದ್ರೆ. ಹಾಗೆ ಡ್ಯೂಟಿಗಳೆಲ್ಲ ಎಲ್ಲ ಚೇಂಜ್ ಆಗಿದೆ, ಎಲ್ಲರದ್ದು ಡ್ಯೂಟಿ ಚೇಂಜ್ ಆಗಿದೆ. ಈವ್ನಿಂಗ್ ಟೈಮಲ್ಲಿ ಮ್ಯಾಕ್ಸಿಮಮ್ ಜನರಿಗೆ ಕೆಲಸ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಮಗೆ ತುಂಬಾನೇ ಫ್ರೀ. ಈ 30 ಡೇಸ್ ಅಂತೂ ನಿಜವಾಗ್ಲೂ ಹೇಳಬೇಕು ಅಂದ್ರೆ ಈ ಈವ್ನಿಂಗ್ ಟೈಮ್ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಆರಾಮಾಗಿ ಹೋಗ್ಬೋದು ಈ ಇಫ್ತಾರ್ ಟೈಮಲ್ಲಿ.
ಹ್ಞೂ
ಇಫ್ತಾರ್ ಬಿಡೋ ಮುಂಚೆ ಹಾಗೆ ಬಿಟ್ಟಾದ್ಮೇಲೆ ಆ ಥರ.
ಹ್ಞೂ ಹ್ಞೂ ಹೌದು, ಇಷ್ಟು ಖಾಲಿ ಯಾವತ್ತೂ ಕೂಡ ಇರಲಿಲ್ಲ
ಅದಾದ್ಮೇಲೆ ರಶ್ ಆಗುತ್ತೆ ರೋಡ್, ಅದು ಬೇರೆ. ಇಲ್ಲ ಇಲ್ಲ ಇಲ್ಲ, ಇದು ಖಾಲಿ ಈ ಸಮಯದಲ್ಲಿ ಮಾತ್ರ, ಖಾಲಿ ರಂಜಾನ್ ಟೈಮಲ್ಲಿ ಮಾತ್ರ ಇಷ್ಟೊಂದು ಫ್ರೀ ಇರುತ್ತೆ.
ಮಾತ್ರ. ಹೇಳಿದ್ನಲ್ವಾ, ಇಲ್ಲೇ ಅದು ರೋಡ್ ಇವಾಗ ಫ್ರೀ ಆಗಿದೆ. ಆಲ್ವೇಸ್ ನಾವು ಇಲ್ಲೇನೆ ವಿಡಿಯೋನ ತೆಗೆಯೋದು. ಹಾಗೆ ಚರ್ಚಿಗೆ ರೀಚ್ ಆಗ್ತಾ ಇದ್ದೀವಿ, ಮತ್ತು 2 ನಿಮಿಷದಲ್ಲಿ ನಾವು ರೀಚ್ ಆಗ್ತೀವಿ. ಹಾಗೆ
ಸಿಗೋಣ ಆಮೇಲೆ.
ಹೌದು, ಪೂಜೆ ಕಂಪ್ಲೀಟ್ ಆಯಿತು. ಸ್ವಲ್ಪ ತಲೆ ಎಲ್ಲ ಒಂಥರ ವೀಕ್ನೆಸ್ಸಿಂದ ತಿರುಗ್ತಾ ಇದೆ. ಹಾಗೆ ಲೆಮನ್ ಜ್ಯೂಸ್ ಕುಡಿಯುವ ಅಂತ. ರೂಟೀನ್ ಎಲ್ಲ ಚೇಂಜ್ ಆಗ್ತಾ ಇದೆ. ಈ ವಾರ ಇದ್ದಂತಹ ರೂಟೀನ್ ಮತ್ತೊಂದು ವಾರ ಇರಲ್ಲ, ಮತ್ತೊಂದು ವಾರ ಇದ್ದ ಅಡ್ಜಸ್ಟ್ ಆಗೋ ತನಕ ಮತ್ತೆ ರೂಟೀನ್ ಚೇಂಜ್ ಆಗುತ್ತೆ. ಹಾಗೆ ಅಷ್ಟೇ. ಅದಕ್ಕೋಸ್ಕರ ಇದು ಟೈಮ್ ಸೆಟ್ ಆಗ್ತಾ ಇಲ್ಲ, ಹಾಗೆ ವೆದರ್ ಕೂಡ ಸೆಟ್ ಆಗ್ತಾ ಇಲ್ಲ. ಸ್ವಲ್ಪ ತಲೆ ಎಲ್ಲ ತಿರುಗುತ್ತೆ. ಸೊ ಅದಕ್ಕೋಸ್ಕರ ಏನಂತಾರೆ, ಲೆಮನ್ ಸೋಡಾ ಅಥವಾ ಲೆಮನ್ ಜ್ಯೂಸ್ ಕುಡಿಯುವ ಅಂತ ಹೋಗ್ತಾ ಇದ್ದೀವಿ.
Sonu.
ಮಗಲ್ ಓಪನ್ ಕನಗಲ್. Thank you. Madina ಬಂದಿದ್ದೀವಿ, ಬೇಗ ಬೇಗ ಮಾರ್ಕೆಟಿಂಗನ್ನು ಮಾಡುವ ಅಂತ. ಇನ್ನೂ ಕೂಡ ಸರಿ ಆಗಿಲ್ಲ ನನಗೆ. ಹಾಗೆ ಬೇಗ ಬೇಗ ಮಾಡ್ತೀವಿ. ಹಾಗೆ ಏನೇನು ಐಟಮ್ಸ್ ಬೇಕು ತೊಗೊಳ್ಳುವ.
ಲಕ್ಕಿ ಡ್ರಾ ಕಾರ್ ಡ್ರಾ ಆಯಿತು. ಇವ್ರ ಫೋಟೋ ಇಲ್ಲಿ ಹಾಕಿದರೆ ಚೆನ್ನಾಗಿತ್ತು, ನಾನಾದರೂ ಖುಷಿ ಆಗ್ತಿದ್ದೆ ನೋಡಿ. ಈ ವ್ಲಾಗ್ ಮುಂದುವರಿಯುತ್ತದೆ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ.